ಮಾಣಿಕ್ಯ ವೀಣಾಮುಪಲಾಲಯಂತೀಂ ಮದಾಲಸಾಂ ಮಂಜುಳವಾಗ್ವಿಲಾಸಾಂ ಮಾಣಿಕ್ಯ ವೀಣಾಮುಪಲಾಲಯಂತೀಂ ಮದಾಲಸಾಂ ಮಂಜುಳವಾಗ್ವಿಲಾಸಾಂ ಮಾಹೇಂದ್ರ ನೀಲದ್ಯುತಿ ಕೋಮಲಾಂಗೀಂ ಮಾಹೇಂದ್ರ ನೀಲದ್ಯುತಿ ಕೋಮಲಾಂಗೀಂ ಮಾತಂಗ ಕನ್ಯಾಂ ಮನಸಾ ಸ್ಮರಾಮಿ. ಏ ಮನಸಾ ಸ್ಮರಾಮಿ.
ನಮಸ್ಕಾರ. ನಾವು ಈ ಕ್ಷೇತ್ರದ ಬಗ್ಗೆ ಒಂದು ಯೂಟ್ಯೂಬ್ ಚಾನೆಲ್ ಇಂದ ನೋಡಿ ತಿಳ್ಕೊಂಡ್ವಿ. ಹಂಗೆ ನಮ್ಮ ಒಬ್ಬ ರಿಲೇಟಿವ್ ಹೇಳಿದ್ರು, ಇಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಮಾಡಿಸಿದ್ರೆ ತುಂಬಾ ಚೆನ್ನಾಗ್ ಆಗುತ್ತೆ, ಅವ್ರಿಗೆ ವಿದ್ಯೆ ಚೆನ್ನಾಗ್ ಅಂಟತ್ತೆ ಅಂತ. ಹಾಗಾಗಿ ಇವತ್ತು ನಮ್ಮ ಇಬ್ಬರು ಮಕ್ಕಳನ್ನ ಕರ್ಕೊಂಡು ಈ ಕ್ಷೇತ್ರಕ್ಕೆ ಬಂದಿದೀವಿ. ತುಂಬಾ ಸಂತೋಷ ಆಯ್ತು. ಮೊದಲನೇ ಸಲ ಬರ್ತಿರೋದು. ಆ ತುಂಬಾ ಮಹಿಮೆ ಇದೆ ಇಲ್ಲಿ. ತುಂಬಾ ವಿಷಯಗಳನ್ನ ತಿಳ್ಕೊಂಡ್ವಿ. ಆ ತುಂಬಾ ಹೊತ್ತು ಕಾದು ಇವ್ರಿಗೆ ವಿದ್ಯಾಭ್ಯಾಸ ಮಾಡಿಸಿದ್ವಿ. ಪೇಷನ್ಸ್ ಆಗಿ ಮಕ್ಕಳು ಕಾದ್ಕೊಂಡಿದ್ರು. ಬಟ್ ಸ್ವಾಮಿಗಳು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ತುಂಬಾ ವಿಷಯಗಳು ತಿಳಿತು. ಇನ್ನೂ ಒಂದ್ ಹತ್ತು ಜನಕ್ಕೆ ಗೊತ್ತಾಗ್ಬೇಕು ಅಂತ ನಮ್ಗೆ ಆಸೆ. ಎಲ್ಲರೂ ಬಂದು ಮಕ್ಕಳಿಗೆ ಒಳ್ಳೆ ವಿದ್ಯೆ ಸಿಗ್ಲಿ ಎಲ್ಲಾರ್ಗು ಅಂತ ನಾನು ಹಾರೈಸ್ತೀನಿ. ಆ ದೇವಿ ಆಶೀರ್ವಾದ ಎಲ್ಲರಿಗೂ ಸಿಗ್ಲಿ. ಧನ್ಯವಾದ.
ಅವ್ರು ಹೇಳ್ದಂಗೆ ಯೂಟ್ಯೂಬ್ ಚಾನೆಲಿಂದ ಗೊತ್ತಾಯಿತು ಈ ಕ್ಷೇತ್ರ ಮಹಿಮೆ. ಸೊ ಅದನ್ನೇ ಹುಡ್ಕೊಂಡು ಬಂದ್ವಿ ಇವತ್ತು, ಇವತ್ತೇ ಬರೋಣ ಅಂದ್ಬಿಟ್ಟು. ತುಂಬ ಚೆನ್ನಾಗಾಯ್ತು ಪೂಜೆ, ಫಸ್ಟ್ ಪೂಜೆ ಎಲ್ಲ ಚೆನ್ನಾಗಾಯ್ತು. ಆಮೇಲೆ ಈ ಒಂದು ಶಾಸ್ತ್ರ ವಿದ್ಯಾ ಕಲಿಕೆ ತುಂಬ ಚೆನ್ನಾಗಿ ಒಂಥರ ಶಾಸ್ತ್ರೋಕ್ತವಾಗಿ ನಡೀತಾ ಇದೆ. ಅದು ನೋಡಿದ್ವಿ. ಸ್ವಲ್ಪ ಸಮಯ ಆದರೂ ಒಂಥರ ಶಾಸ್ತ್ರೋಕ್ತವಾಗಿ ಮಾಡ್ತಾ ಇದ್ದಾರೆ. ತುಂಬ ಸಂತೋಷ ಆಯಿತು. ಸೊ ಎಲ್ಲರಿಗೂ ಬಂದವ್ರಿಗೆಲ್ಲರಿಗೂ ಒಳ್ಳೇದಾಗಲಿ, ದೇವಿ ಎಲ್ಲರಿಗೂ ಅವರ ಆಶೀರ್ವಾದ, ಅವ್ರು ಏನು ಆಸೆ ಇದೆಯೋ ಅದೆಲ್ಲ ತೀರಿಸ್ಲಿ ಅಂತ.
ನಿನಗೆ ಅನ್ನಿಸ್ತಾ?
ತುಂಬಾ ಖುಷಿ ಆಯ್ತು ಅನ್ಸುತ್ತೆ.
You can say in English.
ತುಂಬಾ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತು, ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿದೆ. ಹ್ಮ್ ಹ್ಮ್ ತುಂಬಾ ತುಂಬಾ
ತುಂಬಾ ಚೆನ್ನಾಗಿತ್ತು, ಖುಷಿ ಆಗ್ತಾ ಇದೆ.
ದೇವ್ರು ತುಂಬಾ ಚೆನ್ನಾಗಿದ್ದಾರೆ. ಹ್ಮ್ ನಾವು ಶೃಂಗೇರಿಗೆ ಹೋಗ್ಬೇಕಂತ ಅನ್ಕೊಂಡಿದ್ವಿ ವಿದ್ಯಾಭ್ಯಾಸ ಮಾಡಿಸ್ಲಿಕ್ಕೆ. ಆವಾಗ ಚಿಕ್ಕವರಿದ್ದಾಗ ಕಾರಣಾಂತರಗಳಿಂದ ಹೋಗಕ್ ಆಗ್ಲಿಲ್ಲ. ಹಾಗಾಗಿ ಇಲ್ಲೇ ಬಂದು ಇಲ್ಲೇ ಶುರು ಮಾಡಿದ್ವಿ. ಇದೂನು ದೇವಿದು ಮೂಲಸ್ಥಾನ ಅಂತ ಗೊತ್ತಾಯ್ತು. ಆದ್ರಿಂದ ಒಂದು ಸಮಾಧಾನ. ಲೇಟ್ ಆದ್ರೂನು ಬಂದ್ ಮಾಡ್ಸಿದೀವಿ.
ದೇವಿ ಕೃಪೆ ಇರಲಿ ಎಲ್ಲ ಮಕ್ಕಳ ಮೇಲೆ.
ದೇವಿ ಆಶೀರ್ವಾದ ಯಾವಾಗ್ಲೂ ಸಿಗ್ಲಿ ನಮ್ಮ ಮಕ್ಕಳಿಗೆ, ಎಲ್ಲಾ ಮಕ್ಕಳಿಗೂ, ಎಲ್ಲಾರ್ಗೂ ಒಳ್ಳೇದಾಗ್ಲಿ, ಆ ದೇವಿ ಆಶೀರ್ವಾದ ಸಿಗ್ಲಿ ಅಂತ ಹಾರೈಸ್ತೀವಿ. ತುಂಬಾ ಖುಷಿ ಆಯ್ತು. Thanks.
ಹ್ರೀಂ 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 ಜಾಪತುಷ್ಟೇ ಹಿಮರುಚಿ ಮುಕುಟೇ ವಲ್ಲಕೀ ವ್ಯಗ್ರಹಸ್ತೆ ಮಾತರ್ಮಾತರ್ನಮಸ್ತೆ ದಹ ದಹ ಜಡತಾಂ ದೇಹಿ ಬುದ್ಧಿಂ ಪ್ರಶಾಂತಾಂ. ವಿದ್ಯೆ ವೇದಾಂತ ವೇದ್ಯೆ ಪರಿಣತ ಪಠಿತೆ ಮೋಕ್ಷದೆ ಮುಕ್ತಿ ಮಾರ್ಗೇ ಮಾರ್ಗಾತೀತ ಸ್ವರೂಪೇ ಭವ ಮಮ ವರದ ಶಾರದೆ ಶುಭ್ರಹಾರೇ. ಶಾರದೆ ದಯ ತೋರಿದೆ, ಶಾರದೆ ದಯ ತೋರಿದೆ, ನಿನ್ನ ಕರುಣೆಯ ಕಡಲಲ್ಲಿ ಮುತ್ತಾದೆ ನಾ ಮುತ್ತಾದೆ. ಶಾರದೆ ದಯ ತೋರಿದೆ, ಶಾರದೆ ದಯ ತೋರಿದೆ.
ಆಲ ಬೆಳಕಿನಲ್ಲಿ ಬಿಳಿಯ ಕಮಲದಲ್ಲಿ ಬಿಳಿಯ ವಸ್ತ್ರವನ್ನು ಧರಿಸಿ, ಬಿಳಿಯ ಕುಸುಮಗಳ ಮಾಲೆ ಕೊರಳಲಿರೆ ಬೆಳ್ಳಿ ವೀಣೆಯನ್ನು ನುಡಿಸಿ, ನಿನ್ನ ಕಂಗಳ ಬೆಳಕನು ನನ್ನ ಕಂಗಳಲ್ಲಿ ತುಂಬಿದೆ. ನಿನ್ನ ಕಂಗಳ ಬೆಳಕನು ನನ್ನ ಕಂಗಳಲ್ಲಿ ತುಂಬಿದೆ. ಏಳು ಮಗುವೆ ಮೇಲೇಳು ಎಂದು ಹೊಸ ಬಾಳ ತಂದೆಯಮ್ಮ. ಶಾರದೆ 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 ಶಾರದೆ.
ಅದೇ ಸರ್, ನಾವು ಬೆಂಗಳೂರಿಂದ ಬಂದಿದ್ದೀವಿ. ಮಕ್ಕಳು ಎಜುಕೇಶನ್ಗೋಸ್ಕರ ಒಳ್ಳೇದಾಗ್ಲಿ ಅಂತ ಇಲ್ಲಿ ಒಬ್ಬರು ಬಂದಿದ್ದೀವಿ. ನಾವು ಬಂದಿರೋದು ಫಸ್ಟ್ ಟೈಮು. ಇವಾಗ ಇಲ್ಲಿ ಬಂದ್ಮೇಲೆ ಎಲ್ಲ ತಿಳ್ಕೊಂಡು ಓಕೆ ಆಗಿದೆ.
ಸೊ ವಿದ್ಯಾ ಚೌಡೇಶ್ವರಿ ದೇವಸ್ಥಾನದ ಬಗ್ಗೆ ನಿಮಗೆ ಯಾವ ವಿಷಯ ಗೊತ್ತಾಗಿದೆ?
ನಮ್ಗೆ ಒಬ್ರು ಯಾರೋ ಹೋಗಿ ಬಂದಿರೋರು ಹೇಳಿದ್ರು, ಅದರಿಂದ ಬಂದಿದ್ ನಾವು.
ಅವ್ರಿಗೆ ಒಳ್ಳೇದಾಗಿದೆ ಅಂತ.
ಅದಕ್ಕೆ ನಮಗೂ ಮಕ್ಳಿಗೆ ಒಳ್ಳೇದಾಗ್ಲಿ ವಿದ್ಯೆ ಬಂದಿದ್ದೀವಿ ಸರ್, ಬೆಂಗಳೂರಿಂದ ಬಂದಿರೋದು.
ನಮಸ್ಕಾರ ಅಮ್ಮ. ನಮಸ್ಕಾರ ಅಮ್ಮ.
ನಮಸ್ಕಾರ ಸರ್.
ತಾವೆಲ್ಲಿಂದ ಬರ್ತಾ ಇದ್ದೀರಿ?
ನಾವು ಬೆಂಗಳೂರಿಂದ ಸರ್.
ಸೊ ಹುಡುಗನ ವಿದ್ಯಾಭ್ಯಾಸಕ್ಕೋಸ್ಕರ ಬಂದಿರಾ?
ಹೌದು ಸರ್.
ಹುಡುಗನ ಏನ್ ಸಮಸ್ಯೆ ಇದೆ ನಿಮಗೆ?
S L C sir, ಹಾಗೆ ಈಗ ಚೆನ್ನಾಗಿ ಮಾರ್ಕ್ಸ್ ಎಲ್ಲ ಚೆನ್ನಾಗಿ ತೆಗಿಲಿ ಅಂತ ಸರ್ ನಮ್ಗೆ.
So S L C S L C ವಿದ್ಯಾಭ್ಯಾಸಕ್ಕೋಸ್ಕರ ತಾವೇ ಬಂದಿದ್ದೀರಿ?
ಹೌದು ಸರ್.
ಸೊ ಈ ದೇವಸ್ಥಾನದ ವಿಷಯ ನಿಮ್ಗೆ ಹೇಗೆ ಗೊತ್ತಾಯ್ತಮ್ಮ?
ಸರ್, ಯೂಟ್ಯೂಬ್ ಕಡೆಯಿಂದ ನೋಡ್ಕೊಂಡ್ವಿ ಸರ್ ನಾವು. ಯೂಟ್ಯೂಬ್ ಕಡೆಯಿಂದ ಗೊತ್ತಾಯ್ತು ನಮಗೆ.
ಬರ್ತಾ ಇದ್ರಿ. ಸೊ ಇದು ತಾವು ಮೊದಲನೇ ಸರಿ ಬರ್ತಾ ಇದ್ದೀರಾ?
ಹೌದು ಸರ್, ಮೊದಲನೇ ಸರಿ ಬರ್ತಾ ಇದ್ದೀನಿ.
ಸೊ ಬಂದ ನಂತರ ಹುಡುಗನಿಗೆ ನಿಮಗೆ ಏನ್ ಅನಿಸ್ತಾ ಇದೆ ಈಗ? ನಿನಗೆ ಏನ್ ಅನಿಸ್ತಾ ಇದೆ ಈಗ? ತಾಯಿ ಸನ್ನಿಧಾನಕ್ಕೆ ಬಂದಿದೆ, ಏನ್ ಅನಿಸ್ತಾ ಇದೆ ನಿನಗೆ?
ಒಳ್ಳೇದಾಗುತ್ತೆ.
ಫೋನ್ ಇಲ್ಲ ಅವನ ಹತ್ರ.
ಒಳ್ಳೇದಾಗತ್ತೆ ಅನಿಸ್ತಾ ಇದೆಯಾ?
ಮಕ್ಕಳದ್ದು ಎಜುಕೇಶನ್ ಅಂತ ಬಂದಿದೀವಿ. ಫಸ್ಟ್ ಟೈಮ್ ಬಂದಿರೋದು. ಚೆನ್ನಾಗ್ ಅನ್ನಿಸ್ತಾ ಇದೆ. ಪಾಸಿಟಿವ್ ಎನರ್ಜೀಸ್ ಇದೆ ಅಂತ ಅನ್ನಿಸ್ತಾ ಇದೆ. ದೇವ್ರ ದರ್ಶನ ಮಾಡ್ಕೊಂಡ್ವಿ. ಹೊರಡ್ತಾ ಇದೀವಿ.
ತಾವೆಲ್ಲಿಂದ ಬರ್ತಾ ಇದ್ದೀರಿ?
ಕೋಲಾರ.
ಕೋಲಾರದಿಂದ.
ನನಗೆ ಇಲ್ಲಿ ಚೌಡೇಶ್ವರಿ ದೇವಸ್ಥಾನ ಮೊಬೈಲಲ್ಲಿ ನೋಡ್ಬಿಟ್ಟು ಬಂದೆ, ನಾನು ಫೇಸ್ಬುಕ್ಕಲ್ಲಿ ನೋಡ್ಬಿಟ್ಟು ಬಂದೆ. ಬಟ್ ಹೋದ ಸಂಡೇ ಬಂದೆ. ಮತ್ತೆ ನನ್ಗೆ ಇಲ್ಲಿ ಬರಬೇಕು ಅನ್ನಿಸ್ತಾ ಇದೆ. ಮತ್ತೆ ನನ್ನ ಮಗನ ಕರ್ಕೊಂಡು ಇಲ್ಲಿ ಬಂದೆ. ಇಲ್ಲಿ ಬಂದ ನಂತರ ಮನಸ್ಸು ಏನೋ ಒಂಥರ ಸಮಾಧಾನ ಆಯಿತು. ಮತ್ತೆ ಒಳಗಡೆ ಗುರುಗಳು ಕೇಳಿದೆ, ಅವರು ನನಗೆ ಮನಸ್ಸಲ್ಲಿ ಏನಿದೆ ಅದೇ ಥರ ಅವರು ಹೇಳಿದ್ರು.
ನಮ್ಮ ಸಮಸ್ಯೆ ಪರಿಹಾರಗಳು ಕೇಳಿ ಸೂಚಿಸಿದಾರ?
ಹಾ, ಸಮಸ್ಯೆಗಳು ಏನೇನಿದೆ ಎಲ್ಲ ಪರಿಹಾರಕ್ಕೆ ಅವರು ಹೇಳಿದ್ರು, ಈ ಥರ ಮಾಡಬೇಕು ಅಂತ.
ಸರ್, ಫಸ್ಟ್ ಟೈಮ್ ಬಂದಿದ್ದೀವಿ, ನೋಡಬೇಕು ಸರ್, ಇನ್ನೂ ಏನು ಅಂತ ಗೊತ್ತಿಲ್ಲ. ಫಸ್ಟ್ ನಾವೀಗ ಒಳಗಡೆ ದರ್ಶನ ಎಲ್ಲ ಮುಗ್ದಿದೆ, ಈಗ ಒಳಗಡೆ ಹೋಗ್ಬೇಕು, ವೆಯ್ಟ್ ಮಾಡ್ತಾ ಇದೀವಿ, ಕರೀತಾರೆ, ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ.
ಸರ್, ತಾವೆಲ್ಲಿ ಬರ್ತಾ ಇದ್ದೀರಾ?
ನಾವು ಬೆಂಗಳೂರಿಂದ ಬಂದಿರೋದು.
ಬೆಂಗಳೂರಿಂದ. ಸೊ ಈ ಚೌಡೇಶ್ವರಿ ದೇವಸ್ಥಾನದ ಬಗ್ಗೆ ಮಾಹಿತಿ ನಿಮ್ಗೆ ಹೇಗೆ ಗೊತ್ತಾಗುತ್ತೆ?
ಅಂದರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕಡೆಯಿಂದ ಗೊತ್ತಾಗಿದೆ ಸರ್.
ಸೊ ಗುರುಗಳು ಭೇಟಿ ಮಾಡಿದ್ದೀರಾ?
ಹಾಂ, ಇನ್ನೂ ಇಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ.
ವೇಟ್ ಮಾಡ್ತಾ ಇದ್ದೀರಾ?
ಹೌದು.